ಇದು ಬೇವಿನ ಬೀಜದ ಮಿಲ್ ಸರ್. 40 ವರ್ಷದಿಂದ ನಾವು ನಮ್ಮ ಪ್ರಾಡಕ್ಟನ್ನು ಕೊಡ್ತಾ ಇದ್ದೀವಿ. ನೀವೇ ಬನ್ನಿ, ಬಂದು ಕಣ್ಣೆದುರಿಗೆ ನಿಂತು ಹಾಕಿಸ್ಕೊಂಡು ನೀವೇ 50 kg ಪ್ಯಾಕನ್ನು ಮಾಡಿಕೊಂಡು ನಿಮ್ಮ ಎದುರುಗಡೆನೆ ಹಾಕಿ ಕೊಡ್ತೀವಿ. ನಮ್ಮ ಕ್ವಾಲಿಟಿ 100ಕ್ಕೆ 100% ಶುದ್ಧವಾದ ಬೇವಿನ ಬೀಜದ ಪುಡಿ. ಪ್ರತಿ ವರ್ಷವೂ 1000ರಿಂದ 1200 ಟನ್ವರೆಗೂ ನಾವು ಪ್ರೊಡಕ್ಷನ್ ಮಾಡ್ತಾ ಇದ್ದೀವಿ. ಶುದ್ಧವಾದ ಚೊಕ್ಕ ನಮ್ಮ ಉತ್ತರ ಕರ್ನಾಟಕದ ಬೇವಿನ ಬೀಜ ಪುಡಿ ಮಾಡಿ ಇಲ್ಲಿಂದ ನಾವು ಎಲ್ಲ ಕಡೆ ಸಪ್ಲೈಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಉತ್ತರ ಕರ್ನಾಟಕದ ಬೇವಿನ ಬೀಜ ಅಂದರೆ ಸಿಕ್ಕಾಪಟ್ಟೆ ಘಾಟು, ಸಿಕ್ಕಾಪಟ್ಟೆ ಕಹಿ ಅಂಶ. ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಜಿಲ್ಲೆ ಜಿಲ್ಲೆಗೂ ತಲುಪಿಸಿದ್ದೇವೆ. ನೀವು ಎನಿ ಟೈಮ್ ಬರ್ಬೋದು, ಎನಿ ಟೈಮ್ ನೋಡ್ಕೋಬೋದು. ನಮ್ದೇನು ಇದ್ರಲ್ಲಿ ಕದ್ದು ಮುಚ್ಚಿ ಇಲ್ಲ. ಮೇಲ್ಗಡೆ ಬೀಜ ಹಾಕ್ತೀವಿ, ಕೆಳಗಡೆ ಪೌಡ್ರ್ ಬರ್ತದೆ ಅಷ್ಟೇ. ಜನ್ ಜನ್ ಅಂತ ಸೌಂಡ್ ಬರುತ್ತೆ. ಇದು ಮೇನ್ ಇಂಪಾರ್ಟೆಂಟು. ಸಾವಿರಾರು ಟನ್ ಸ್ಟಾಕ್ ಮಾಡಿದ್ರು ಕೂಡ ಸಾಲ್ತಾ ಇಲ್ಲ. ಸರ್ ನಮಸ್ತೆ, ನನ್ನ ಹೆಸರು ಶರಣಪ್ಪ ಹನುಮಂತಪ್ಪ ದಳವಾಯಿ ಅಂತೇಳಿ. ಗದಗ ಜಿಲ್ಲೆ ರೋಣ ತಾಲೂಕು ಕುರಹಟ್ಟಿ ಗ್ರಾಮ ನಮ್ಮದು. ನಮ್ಮದು 40 ವರ್ಷ ಅಂದರೆ ನಮ್ಮ ತಾತನಿಂದ ನಮ್ಮ ತಂದೆಯವರು. ನಮ್ಮ ತಂದೆ ಈಗ ಹೇಳಿದರು ನಮ್ಮ 4 ಜನಕ್ಕೂ, ಇಲ್ಲಪ್ಪ ನೀವು ಬೇರೆ ಎಲ್ಲಿ ದುಡಿಬೇಡ್ರಿ, ಇದನ್ನ ಒಳ್ಳೇದನ್ನು ಒಳ್ಳೆ ಕ್ವಾಲಿಟಿನ ನಾವೇನು ನಡೆಸ್ಕೊಂಬಂದೀವಿ ಇದನ್ನೇ ಕಂಟಿನ್ಯೂ ಮಾಡ್ಕೊಂತ ಹೋರಿ ಅಂತೇಳಿ ಅವರು ಕೊಟ್ಕೊಂತ ಬಂದಿರೋ ರೈತರು. ಮತ್ತು ಈಗ ಅವರು ಈಗೇನು ನಮ್ಮ ತಂದೆ ವಯಸ್ಸಿನ ರೈತರು ಇದ್ದಾರಲ್ಲ, ಅವ್ರ ಮಕ್ಕಳು ಬಂದು ಒಯ್ತಾ ಇದ್ದಾರೆ ಕಂಟಿನ್ಯೂ ಆಗಿ. ಬೇವಿನ ಬೀಜ ತೊಗೊತೀವಿ, ಡೈರೆಕ್ಟ್ ಮಷಿನ್ಗೆ ಹಾಕ್ತೀವಿ, ಮಷಿನ್ಲಿಂದ ಪುಡಿ ಮಾಡ್ತೀವಿ, ಪುಡಿ ಮಾಡಿ ಡೈರೆಕ್ಟ್ ರೈತರಿಗೆ ಹೋಗುತ್ತೆ. ಒಂದಿಷ್ಟು ಬೀಜನ ತೋರಿಸ್ತೀನಿ ನಾನು ನಿಮಗೆ. ಈಗ ನೋಡಿ, ಈ ಬೀಜ ಈಗ ಬಿಸಿಲಿಗೆ ಬಿದ್ದಿದೆ ಅಲ್ವಾ, ಇದನ್ನು ನೋಡಿ ಹಿಂಗೆ ಹಿಚ್ಕಿದ್ರೆ ಆಯಿಲ್ ಕಂಟೆಂಟ್ಸ್ ಎಷ್ಟು ಇದೆ ನೋಡಿ. ಇದನ್ನು ಏನು ಮಾಡ್ತೀವಿ ನಾವು, ಡೈರೆಕ್ಟಾಗಿ ನಮ್ಮ ಮಷಿನ್ಗೆ ಹಾಕಿಬಿಡ್ತೀವಿ. ಈ ಬೀಜನೇ ಈ ಚೀಲ ಸಮೇತ ಮಷಿನ್ಗೆ ಹಾಕಿ ಅಲ್ಲಿಂದ ಪೌಡ್ರ್ ಬರುತ್ತೆ ಡೈರೆಕ್ಟ್. ಅದರಲ್ಲಿ ನಾವೇನು ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡೋ ಮಷಿನೆಲ್ಲ ಏನಲ್ಲ. ಆ ಮಿಷಿನ್ ಬಂದು ನಮಗೆ ನಮ್ಮ ತಾತ ಅವರು ನಮ್ಮ ತಂದೆಯವರು ಅವಾಗಿಂದ ಇದ್ದು ಹಳೆ ಮಿಷಿನ್ನು. ಹಳೆ ಮಿಷಿನ್ ಅಂದರೂ ಕೂಡ ಒಂದು ದಿವ್ಸಕ್ಕೆ 300 ಪ್ಯಾಕೆಟನ್ನು ಕ್ರಷ್ ಮಾಡುತ್ತೆ ಅದು. 300 ಪ್ಯಾಕೆಟ್ ಅಂದರೆ ಒಂದು ದಿವಸಕ್ಕೆ 10ರಿಂದ 15 ಟನ್ನನ್ನು ಕ್ರಷ್ ಮಾಡುವಂಥ ಕೆಪಾಸಿಟಿ ಇದೆ ಅದಕ್ಕೆ. ನಮ್ಮದು ಉತ್ತರ ಕರ್ನಾಟಕ ಬೇವಿನ ಬೀಜ ಅಂದರೆ ಫುಲ್ಲು ಪ್ಯೂರ್ ಇದ್ದಂಗೆ ಸರ್. ಈಗ ನೋಡಿ, ಒಂದು 20 ಹಳ್ಳಿದು ಒಂದು ಕಡೆ ಸ್ಟಾಕು, ಇನ್ನೊಂದು 20 ಹಳ್ಳಿದು ಇನ್ನೊಂದು ಕಡೆ ಸ್ಟಾಕು, ಈ ಥರ ನಮ್ಮ ಸ್ಟಾಕ್ ಪಾಯಿಂಟ್ಗಳು ಒಂದು 3-4 ಸ್ಟಾಕ್ ಪಾಯಿಂಟ್ ಮಾಡ್ಕೊಂಡಿದ್ದೇವೆ. ಇದು ಕ್ರಷ್ ಮಾಡೋದಂದರೆ ಮೇಲೆ ನಾವು ಬೀಜ ಹಾಕ್ತೀವಿ, ಕೆಳಗಡೆ ಪೌಡ್ರ್ ಬರುತ್ತೆ. ಇದು ಮುಂಚೆ ನಮ್ಮ ತಂದೆಯವ್ರ ಕಾಲ ಅಂದ್ನಲ್ಲ, ಇಲ್ಲಿ ನೋಡ್ಬೋದು ಇದನ್ನು ಇಂಜನನ್ನು. ಮುಂಚೆ ಈ ಡೀಸೆಲ್ ಇಂಜನಲ್ಲಿ ಓಡಿಸ್ತಾ ಇದ್ರು ಅವರು. ಈ ಪವರ್ ಸಪ್ಲೈ ಇಲ್ಲೆಲ್ಲ ತುಂಬ ಕಡಿಮೆ ಇತ್ತು. ಈ ಡೀಸೆಲ್ ಇಂಜನಲ್ಲಿ ಡೈಲಿ ಡೀಸೆಲ್ ಹಾಕಿಬಿಟ್ಟು ಓಡಿಸ್ತಾ ಇದ್ರು. ಇವಾಗ ನಾವು ಮಾಡ್ತಾಯಿದ್ದು ಈಗ ಒಂದು ನಮ್ಮ ಕೈಗೆ ಬಂದ ಮೇಲೆ ಇವಾಗ ನಾನು ಇದಕ್ಕೆ ಒಂದು ಮೋಟ್ರ್ ಕುಂದ್ರಿಸಿ ಮೋಟ್ರಲ್ಲಿ ಓಡಿಸ್ತಾ ಇದ್ದೀನಿ. ನಮಗೆ ಡೈಲಿ ಡೈಲಿ ಆರ್ಡ್ರುಗಳಿರುತ್ತೆ. ಡೈಲಿ ಆರ್ಡ್ರ್ ಅಂದರೆ ಈಗ 4 ಟನ್ನು 5 ಟನ್ನು ಒಂದೊಂದಿಷ್ಟು ರೈತರು ಏನು ಮಾಡ್ತಾರೆ, ಇಲ್ಲಿಗೆ ಬಂದು ಒಯ್ಯೋರು ಇರ್ತಾರೆ. Not allowed not entry ಅಂತ ಇರೋದಿಲ್ಲ. ನೀವು ಎನಿ ಟೈಮ್ ಬರ್ಬೋದು, ಎನಿ ಟೈಮ್ ನೋಡ್ಕೋಬೋದು. ನಮ್ದೇನು ಇದರಲ್ಲಿ ಕದ್ದು ಮುಚ್ಚಿ ಇಲ್ಲ. ಮೇಲ್ಗಡೆ ಬೀಜ ಹಾಕ್ತೀವಿ, ಕೆಳಗಡೆ ಪೌಡ್ರ್ ಬರ್ತದೆ ಅಷ್ಟೇ. ನಮ್ಮದು ಬೇವಿನ ಬೀಜ ಕಲೆಕ್ಟ್ ಆಗೋ ಟೈಮ್ ಅಂದರೆ ಜೂನು ಸೆಕೆಂಡ್ ವೀಕ್ಲಿಂದ ಸ್ಟಾರ್ಟ್ ಆಗುತ್ತೆ. ಜುಲೈಗೇನು ಎಂಡ್ ಆಯ್ತಲ್ಲ, ಈ ಜುಲೈ ಎಂಡಿಂಗಿಗೆ ನಮ್ಮದು ಸ್ಟಾಕಿಂಗ್ ಟೈಮ್ ಇದು, ಸ್ಟಾಕ್ ಮಾಡ್ಕೊಳ್ಳೋದು. ಇವಾಗ ಸ್ಟಾಕ್ ಮಾಡ್ಕೊಂಡ್ವಿ ಅಂದರೆ ನಾವು ಇದನ್ನು ಪುಡಿ ಮಾಡಿಕೊಡ್ಬೇಕಂದ್ರೆ ಒಂದು ಮಂತ್ ಆದರೂ ನಾವು ಇದನ್ನು ಒಣಗ್ಲಿಕ್ಕೆ ಬಿಡಬೇಕು. ಅಂದರೆ ಒಣಗ್ಲಿಕ್ಕೆ ಬಿಟ್ಟು ಅಂದರೆ ಅದ್ರದ್ದು ಒಳ್ಳೆ ಆಯಿಲ್ ಕಂಟೆಂಟ್ಸ್ ಚೆನ್ನಾಗಿ ಬರುತ್ತೆ. ನಾವು ಹಾಗೆ ಹಸಿ ಬೀಜನೇ ನಾವು ಪುಡಿ ಮಾಡಿಕೊಟ್ಟು ಅಂದರೆ ಪೊಂಗಸ್ ಥರ, ಈ ಒಳಗಡೆ ಪೊಂಗಸ್ ಥರ ಬರುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ಯಾರೇ ಕೇಳಿದ್ರು ಕೂಡ ಆಗಸ್ಟ್ ಆದಮೇಲೆ ನಾವು ಅವರಿಗೆ ಪ್ರೊಡಕ್ಷನ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈಗೇನು ನಿಮ್ಮ ಹಳ್ಳಿಗಳಲ್ಲಿ ಗಿರ್ನಿಗಂತ ಏನು ಹೋಗ್ತಿರಲ್ಲ, ಈ ರಾಗಿ ಹಿಟ್ಟು, ಜೋಳದ ಹಿಟ್ಟು ಈ ಥರ ಬೀಸ್ಕೊಂಬರೋಕ್ಕೆ ಹಂಗೆ ಸೇಮು ಇದು ನಮ್ಮದೇನು ನಮ್ಮ ಮಷಿನ್ ನೋಡಿದ್ರಲ್ಲ, ಅವರೇ ಬರ್ತಾರೆ, ಬಂದು ಎದುರಿಗೆ ನಿಂತು ಹಾಕಿಸ್ಕೊಂತಾರೆ. ಒಂದು 4 ಜನ ರೈತರು ಕೂಡಿ ಬರ್ತಾರೆ. ಒಂದು 10 ಟನ್ ಬೇಕಾಗಿತ್ತು, 20 ಟನ್ ಬೇಕಾಗಿತ್ತು, ಬಂದು ಅವರೇ ನಿಂತು ಹಾಕಿಸ್ಕೊಂಡು ಹೋಗಿ ಅವ್ರು ಮತ್ತೆ 4 ಜನಕ್ಕೆ ರೈತರಿಗೆ ಹೇಳ್ತಾರೆ. ಜೂನ್ ಜುಲೈಯಲ್ಲಿ ಪ್ರತಿ ಹಳ್ಳಿಗೂ ಹೋಗ್ತೀವಿ ಸರ್. ಪ್ರತಿ ಹಳ್ಳಿಗೂ ನಾವು 4 ಜನ ಅಂತಂಬ್ರಿ ಸರ್. ಈಗ ಒಂದು ಹಳ್ಳಿಗೆ ನಾವು ಹೋದರೆ ಇನ್ನೊಂದು ಹಳ್ಳಿಗೆ ನಮ್ಮ ತಮ್ಮ ಹೋಗ್ತಾ ಇರ್ತೈತೆ. ಪ್ರತಿ ಹಳ್ಳಿಯಿಂದ ಕಲೆಕ್ಟ್ ಮಾಡ್ಕೊಂಡು ಇಲ್ಲೇ ನಾವು ಹಚ್ಚಿರ್ತೀವಿ ಸರ್. ನಾವು ಹಳ್ಳಿಯಿಂದ ತರಬೇಕಾದ್ರೆ ಕ್ವಾಲಿಟಿ ನೋಡ್ತೀವಿ ಸರ್. ನಾವು ಇಲ್ಲಿ ನೋಡ್ಬೋದು ನೀವೀಗ, ಈಗ ನೋಡಿ, ಈಗ ಎಷ್ಟು ನೀವು ಇದನ್ನು ಮಾಡಿದ್ರು ಕೂಡ ಜನ್ ಜನ್ ಅಂತ ಸೌಂಡ್ ಬರುತ್ತೆ. ಇದು ಮೇನ್ ಇಂಪಾರ್ಟೆಂಟು. ಇನ್ನೊಂದು ಈ ಬೇವಿನ ಬೀಜದಲ್ಲಿ ನೋಡ್ಬೋದು ನೀವು, ಇದು ಮೇನ್ ಇಂಪಾರ್ಟೆಂಟ್ ಇರ್ತದೆ ಸರ್. ಇದರಲ್ಲಿ ಯಾವುದೇ ರೀತಿ ಇದು ಡ್ಯಾಮೇಜಸ್ ಆಗಿರೋದಿಲ್ಲ. ಇದು ಪಲ್ಪ್ ಅಂತ ಏನು ಕರಿತೀವಲ್ಲ ಸರ, ಗ್ರೀನ್ ಟೈಪ್ ನೋಡಿ, ಇದು ಎಷ್ಟು ಆಯಿಲ್ ಬರ್ತಾ ಇದೆ ನೋಡಿ. ಈಗ ರೇಟು ಅಂತ ಬಂದಾಗ ಏನಾಗುತ್ತೆ, ರೇಟಿನ ವೇರಿಯೇಷನ್ ಇರುತ್ತೆ. ರೇಟ್ ಎಷ್ಟಪ್ಪ ಅಂದಾಗೆ ನಾವು ಹೇಳಲಿಕ್ಕೆ ಕಷ್ಟ. ಯಾಕಂದರೆ ಒಬ್ಬರು 10 ಟನ್ ತೊಗೊಳ್ಳೋರಿಗೆ ಒಂದು ರೇಟ್ ಇರುತ್ತೆ, 2 ಟನ್ ತೊಗೊಳ್ಳೋರಿಗೆ ಒಂದು ರೇಟ್ ಇರುತ್ತೆ, ಒಂದು ಬ್ಯಾಗ್ ತೊಗೊಳ್ಳೋರಿಗೆ ಒಂದು ರೇಟ್ ಇರುತ್ತೆ. ಹಾಗಾಗಿ ನಾವು ರೇಟನ್ನು ಓಪನ್ನಾಗಿ ಹೇಳಿಬಿಟ್ರೆ, ಇಲ್ಲಪ್ಪ ನನಗೆ ಒಂದು ಬ್ಯಾಗ್ನವನಿಗೆ ಇಷ್ಟಕ್ಕೆ ಕೊಟ್ಟು, ನೀ 10 ಟನ್ನವನಿಗೆ ಇಷ್ಟಕ್ಕೆ ಕೊಟ್ಟೆ ಅಂತ ಸುಮ್ಮನೆ ಎಲ್ಲರೂ ವೀಡಿಯೋ ನೋಡ್ತಾ ಇರ್ತಾರೆ. ಹಾಗಾಗಿ ರೇಟನ್ನು ಓಪನ್ನಾಗಿ ಹೇಳಿಕ್ಕೆ ಆಗೋದಿಲ್ಲ ಸರ್. ಬೇವಿನ ಬೀಜ ಸಿಕ್ಕಾಪಟ್ಟೆ ಸಿಗುತ್ತೆ ಸರ್. ಒಂದೊಂದು ವರ್ಷದಲ್ಲಿ ನೋಡ್ಬೇಕು ನೀವು, ಸಿಕ್ಕಾಪಟ್ಟೆ ಲಾಟ್ ಹಾಕಿರ್ತೀವಿ. ಆ ಟೈಮಲ್ಲಿ ರೇಟ್ ಕಡಿಮೆ ಇರುತ್ತೆ. ಒಂದೊಂದು ಟೈಮಲ್ಲಿ ನೋಡಿ, 3 ವರ್ಷಕ್ಕೊಂದ್ಸಾರಿ ಏನಾಗುತ್ತೆ, ಬೇವಿನ ಬೀಜಗಳಿಗೆ ಹೂವೇ ಬಿಡೋದಿಲ್ಲ, ಪ್ರೊಡಕ್ಷನ್ ಭಾಳ ಕಡಿಮೆ ಆಗುತ್ತೆ. ಅವಾಗ ರೇಟ್ ಜಾಸ್ತಿ ಇರುತ್ತೆ. ನಾ ಏನು ಇದರಲ್ಲಿ ಏನು ದೊಡ್ಡ ಪ್ರಾಫಿಟ್ ಇಟ್ಕೊಂಡು ಕೊಡ್ತಾ ಇಲ್ಲ, ನಮಗೂ ಒಂದು ಸ್ವಲ್ಪ ಪ್ರಾಫಿಟಿ, ನಾವು ರೈತರಿಂದ ರೈತರಿಗೇ ಕೊಡ್ತಾ ಇರೋದು. ನಾವು ಇದರಲ್ಲಿ ದೊಡ್ಡ ಪ್ರಾಫಿಟ್ ಇಟ್ಕೊಂಡು ನಾವೇನು ಮಾಡ್ತಾ ಇಲ್ಲ. ನೋಡಿ ಇಲ್ಲಿ 50 kg 140 ಈ ಥರ ತೂಕ ಮಾಡಿ ಪ್ಯಾಕಿಂಗ್ ಮಾಡಿ ಇಲ್ಲೇ ಈ ಥರ ನಿಟ್ಟು ಹಚ್ಚಿರ್ತೀವಿ. ಮತ್ತು ಅವರೇ ರೈತರು ಬಂದಾಗ ಏನು ಮಾಡ್ತಾರೆ, ಗಾಡಿಗೆ ಡೈರೆಕ್ಟ್ ಗಾಡಿಗೆ ಲೋಡ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಪ್ಪ ನನಗೆ ಅರ್ಜೆಂಟ್ ಇದೆ, ನೀನು ಕಳಿಸ್ಕೊಡು ಅಂತಂದರೆ ನಮ್ಮದು ರೆಡಿನೂ ಇರುತ್ತೆ. ಮತ್ತು ಆಗ ಡೈಲಿ ಕಂಟಿನ್ಯೂ ರನ್ನಿಂಗೇ ಇರುತ್ತೆ. ಯಾಕಂದರೆ ಒಬ್ರು 4 ಟನ್ ಅಂತ ಬರ್ತಾರೆ, ಒಬ್ರು 5 ಟನ್ ಅಂತ ಬರ್ತಾರೆ, ಒಬ್ರು 10 ಟನ್ ಅಂತ ಬರ್ತಾರೆ. ಈಗ ಒಬ್ಬೊಬ್ಬರು ನೋಡಿ ಮೊನ್ನೆ ಬಂದುಬಿಟ್ರು ಈ ಮಂಗಳೂರು ಸೈಡ್ನವರು, ಯಾಕೆ ಲಾಂಗ್ ರೂಟ್ ಆಗುತ್ತೆ. ಇಲ್ಲ ಸರ್ ನಮ್ಮದು ದೂರ ಆಗುತ್ತೆ, ಒಂದು 20 ಟನ್ ಅರ್ಜೆಂಟ್ ಇದೆ ಅಂಥೇಳಿ 4 ಜನ ಬಂದರು. ಈಗ ಹಂಗಿದ್ದಾಗ ನಾವು 20 ಟನ್ನಿಗೆ ನಾವು 2 ದಿವಸ ಅವ್ರನ್ನ ಕುಂದ್ರಿಸ್ಕೊಂಡು ಕೂಡ್ಲಿಕ್ಕೆ ಆಗೋದಿಲ್ಲ. ಡೈಲಿ 10 ಟನ್ ಹೊಡೆದೇ ಹೊಡುತ್ತೆ, ರೆಡಿ ಇರುತ್ತೆ, ಹಾಗೆ ಗಾಡಿಗೆ ಲೋಡ್ ಮಾಡಿ ಕಳಿಸ್ತಾ ಇರ್ತೀವಿ. ಇನ್ನೊಂದು ಏನಂದರೆ ನಮ್ಮದು ಈ ಕ್ವಾಲಿಟಿ ಬಗ್ಗೆ ಒಂದಿಷ್ಟು ಜನ ಬರೋದಿಲ್ಲ ಇಲ್ಲಿ. ಯಾಕಂದರೆ ಕ್ವಾಲಿಟಿ ನೋಡಿಬಿಟ್ಟಿದ್ದಾರೆ ಅವರು. ಈ ಕ್ವಾಲಿಟಿ ನೋಡಿದ್ದಾರೆ, ಅವರೇ ಬಂದು ನಿಂತು ಹಾಕಿಸ್ಕೊಂಡು ಹೋಗೋರು ಈಗ ರೇರ್ ಆಗಿದ್ದಾರೆ. ಯಾಕೆ 40 ವರ್ಷದಿಂದ ಮಾಡ್ಕೊತ ಬರ್ತಾ ಇದ್ದೀವಿ. 40 ವರ್ಷದಿಂದ ಅಂದರೆ ನಮ್ಮದು ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸ್ ಇಲ್ಲ. ನೀವು ಕ್ವಾಲಿಟಿ ಅಂದರೆ ಇದು ನಮ್ಮ ಉತ್ತರ ಕರ್ನಾಟಕದ ಬೀಜದ ಮಹತ್ವನೇ ಹಂಗಿದೆ. ಯಾಕಂದರೆ ಇನ್ನೊಂದು ಬೇವಿನ ಬೀಜದ ನಾಡು ಅಂತ ಕರೀತಾರೆ ಇದನ್ನು. ಇದನ್ನು ನೋಡಿ ಈಗ ಇದರ ಬರೇ ಒಂದು ನೀವು ಹೋಗ್ಬೇಕಾದ್ರೆ ಇದನ್ನು ಕಾರಲ್ಲಿ ಇಟ್ಕೊಂಡು ಹೋಗಿ 1 kg ನೀವು ಕಾರಲ್ಲಿ ಇಟ್ಕೊಂಡು ಹೋಗ್ಲಿಕ್ಕಾಗೋದಿಲ್ಲ, ಅಷ್ಟು ಸ್ಮೆಲ್ಲು. ಇಲ್ಲಿ ನೋಡಿ, ಇದು ನಮ್ಮ ಪೌಡ್ರು ಈ ಥರ ಬಂದಿದೆ ಅಲ್ವಾ. ಈಗ ಅದೇ ನಾನು ಬೇರೆ ಕಡೆ ಒಂದಿಷ್ಟು ನೋಡಿದೆ, ಇಲ್ಲ ನಿಮ್ದು ಯಾಕೆ ಈ ಥರ ಇದೆ, ನಮ್ಮದು ಸಿಕ್ಕಾಪಟ್ಟೆ ಶೇನಿಂಗ್ ಬರ್ತಾ ಇದೆ ಅಲ್ಲ ಅಂತಂದರು. ಶೇನಿಂಗ್ ಬರಲಿಕ್ಕೆ ಏನು ಮಾಡ್ತಾರೆ ಸರ್, ಅವರೆಲ್ಲ ಕೆಮಿಕಲ್ ಸ್ಪ್ರೇ ಮಾಡ್ತಾರೆ. ಕೆಮಿಕಲ್ ಸ್ಪ್ರೇ ಮಾಡಿ ಫಂಗಸ್ ಬರಬಾರ್ದು ಅಂತೇಳಿ ಒಂದು ನೀವು ಅವ್ರು ಎಷ್ಟು ವರ್ಷದಿಂದ ರೆಡಿ ಮಾಡಿರ್ತಾರೋ ಏನೋ ಗೊತ್ತಿಲ್ಲ, ಫಂಗಸ್ ಬರಬಾರ್ದು ಅಂತೇಳಿ ಶೈನಿಂಗ್ ಬರಲಿಕ್ಕೆ ಕೆಮಿಕಲನ್ನು ಸ್ಪ್ರೇ ಮಾಡ್ತಾರೆ. ನಮ್ದು ಆ ಥರ ಇಲ್ಲ, ಫಂಗಸ್ ಬರಬಾರ್ದು ಅಂತೇಳಿ ಬಿಸಿಲಿಗೆ ಬೀಜನ ನಾವು ಒಣ ಹಾಕ್ತೀವಿ ಒಂದು. ಮತ್ತು ಹೊಳ್ಳಿ ಶೈನಿಂಗ್ ಬರಲಿಕ್ಕೆ ನಾವು ಯಾವುದೇ ಥರ ಇಲ್ಲಿ ಏನೂ ಇಲ್ಲ. ನೀವು ನೋಡಿದ್ರಿ ಅಲ್ವಾ, ಡೈರೆಕ್ಟ್ ಬೀಜ ಹಾಕ್ತೀವಿ, ಬೀಜ ಹಾಕಿದ ತಕ್ಷಣ ಪೌಡ್ರ್ ಬರುತ್ತೆ, ಪ್ಯಾಕಿಂಗ್ ಮಾಡ್ತೀವಿ, ಪ್ಯಾಕಿಂಗ್ ಮಾಡಿ ಲೋಡಿಂಗ್ ಮಾಡ್ತೀವಿ. ರೈತರ ಎದುರಿಗೆ ಹೊಲಿದು ಪ್ಯಾಕ್ ಮಾಡಿ ಲೋಡ್ ಮಾಡಿ ಕೊಟ್ಬಿಡ್ತೀವಿ. ಸರ್ ಟ್ರಾನ್ಸ್ಪೋರ್ಟೇಷನ್ ಅಂತ ಬಂದರೆ ಏನಾಗುತ್ತೆ, ಈಗ ಒಬ್ಬೊಬ್ಬರು 1 ಟನ್ ಬೇಕಂತಾರೆ, 2 ಟನ್ ಬೇಕಂತಾರೆ, 3 ಟನ್ ಬೇಕಂತಾರೆ, ಅವ್ರಿಗೂ ಕೊಡ್ತಾಯಿದ್ದೀವಿ. ಹೆಂಗಂದರೆ ಸರ, ಈಗ 4 ಟನ್ ಬಂದರೆ ಫ್ರೀ ಡಿಲೆವರಿ ಇರುತ್ತೆ. ಫ್ರೀ ಡಿಲೆವರಿ ಅಂದರೆ ಅಪ್ ಟು ನಾವು ಈ ದಾವಣಗೆರೆ, ಚನ್ನಗಿರಿ, ಶಿವಮೊಗ್ಗ ಅಲ್ಲಿವರೆಗೂ ಫ್ರೀ ಡಿಲೆವರಿ 4 ಟನ್ನಿಗೆ ಗಾಡಿ ಇದೆ. ಮತ್ತು ಈ 10 ಟನ್ನಿಗೂ ಗಾಡಿ ಇದೆ. ಈ ಅದ್ರ ಒಳಗಡೆ ಏನಾದರೂ ಬಂದರೆ ಏನು ಮಾಡ್ತೀವಿ, ಒಂದು 4-5 ಜನ ರೈತರು ಅದೇ ರೂಟಲ್ಲಿ ಇದ್ರಂದರೆ ಅದೇ ಗಾಡಿಯಲ್ಲಿ ಹಾಕಿ ಕಳಿಸ್ತೀವಿ. ಅದು ಟ್ರಾನ್ಸ್ಪೋರ್ಟೇಷನಿಗೆ ನೋ ಪ್ರಾಬ್ಲಮ್ ಸರ್. ಈಗ ನಮಗೆ ಗಾಡಿಗೆ ಡೀಸೆಲಿಗೆ ವರ್ಕೌಟ್ ಆಗಬೇಕಷ್ಟೇ. ಇದರಿಂದ ಧೂಳು ಕುಡಿತೀವಿ ಎಲ್ಲ ಡೈಲಿ, ಇದ್ರ ವಾಸನೆ ಬರ್ತೈತಿ, ಎಲ್ಲ ಬರ್ತೈತಿ. ಇದ್ರ ಧೂಳು ಡಸ್ಟ್ ಏನೇ ಬಂದರೂ ಕೂಡ ನಮ್ಗೆ ಯಾವುದೇ ರೀತಿ ಆರೋಗ್ಯ ಏನೂ ತೊಂದರೆ ಆಗಿಲ್ಲ. ಅಂದರೆ ನೀವೇ ನೋಡಿ, ಈ ಗಿಡಗಳಿಗೆ ಹಾಕಿದರೆ ಎಷ್ಟು ಆರೋಗ್ಯವಾಗಿರುತ್ತೆ ಅನ್ನೋದು ನೀವೇ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಇದನ್ನು ನೋಡಿ, ಈ ಸರೌಂಡಿಂಗ್ ಇಲ್ಲಿ ಸೊಳ್ಳಿಲ್ಲ, ಏನಿಲ್ಲ, ಒಂದು ಕೀಟ ಬಾಧೆ ಈ ಗಿಡ ನೋಡ್ಬೋದು ಇವಕ್ಕೆ. ಇದನ್ನು ಹಾಕೋದ್ರಿಂದ ನೀವು ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ನೀವು ನನಗಿಂತ ಇನ್ನು ವಿಜ್ಞಾನಿಗಳೇ ಇದಕ್ಕೆ ಜಾಸ್ತಿ ಪ್ರೋತ್ಸಾಹನ ಮಾಡ್ತಾ ಇದ್ದಾರೆ, ಬೇವಿನ ಹಿಂಡಿ ಹಾಕುವಂತ ಇದ್ದಾರೆ. ಹಾಗಾಗಿ ಬೇವಿನ ಹಿಂಡಿ ಬಗ್ಗೆ ನಮಗೆ ಪೂರಾ 100ಕ್ಕೆ 100% ಗ್ಯಾರಂಟಿ ಇದೆ. ಅಡಿಕೆ, ತೆಂಗು, ಕಾಳುಮೆಣಸು, ಕಾಫಿ ಮತ್ತು ತರಕಾರಿ. ಈ ಕೋಲಾರ ಸೈಡೆಲ್ಲ ತರಕಾರಿಗಳು ಸಿಕ್ಕಾಪಟ್ಟೆ ಬೆಳೀತಾರೆ. ಮತ್ತು ಅದರಲ್ಲಿ ಈಗ ಡ್ರ್ಯಾಗನ್ ಫ್ರೂಟ್ ಅಂತ ಬಂದಿದೆ. ಮತ್ತು ಈ ಆಲ್ ಫ್ರೂಟು ಅವಕ್ಕೆಲ್ಲ ಮೇನು ಈ ಬೇವಿನ ಹಿಂಡಿ ಬೇಕು ಅಂತ ಈ ವಿಜ್ಞಾನಿಗಳು ಸಜೆಷನ್ ಮಾಡ್ತಾರೆ. ಈವನ್ ನಮ್ಮ ಉತ್ತರ ಕರ್ನಾಟಕದಲ್ಲಿ ಶೇಂಗಾ ಬೆಳೆಯೋರು ಇದ್ದಾರೆ, ಈ ಗೋವಿನ ಜೋಳ ಬೆಳೆಯೋರು ಇದ್ದಾರೆ. ಈ ಗೊನ್ನೆ ಹುಳದ ಬಾಧೆ ಸಿಕ್ಕಾಪಟ್ಟೆ ಇದೆ. ಹಾಗಾಗಿ ಈ ಪ್ರತಿ ಬೆಳೆಗಳು ಹೋಗ್ತಾ ಇದೆ. ಎಲ್ಲಾದರೂ ದುಡ್ಯಾಕೆ ಹೋದರೆ ಒಂದು 20,000 ರೂಪಾಯಿ ಪಗಾರ ಕೊಡ್ತಾರ, ಸಾಕು. ಅದೇ ಪಗಾರ ಇಲ್ಲೇ ನಾವು ದುಡಿಯಾಕತ್ತೀವಲ್ರಿ. ಈಗ ಈ ನಾಲ್ಕು ಜನಕ್ಕೂ ಸಾಕು, 20-20 ಸಾವಿರ ಬಂದರೆ 80,000 ರೂಪಾಯಿ ಬಂತು, ಇದೇ ನಮಗೆ ಲಾಭ. ಆದರೆ ಕ್ವಾಲಿಟಿಯನ್ನು ಏನು ಕೊಡ್ತಾ ಇದೀವಲ್ಲ, ಇದೇ ಕ್ವಾಲಿಟಿ ನಾನಾಯ್ತು, ನನ್ನ ಮಕ್ಕಳಿಗಾದರೂ ಆಯ್ತು. ಈಗ ಹೆಂಗೆ ನಮ್ಮ ತಂದೆ ನನಗೆ ಹೇಳಿದಾನೆ, ಅದೇ ಥರ ನಾಳೆ ನನ್ನ ಮಕ್ಕಳಿಗೂ ನಾನು ಹೇಳ್ತೀನಿ. ಇದರಲ್ಲಿ ನಾ ದುಡ್ಡು ಮಾಡಬೇಕು ಅಂತ ಅಂದಿದ್ರೆ ಇಷ್ಟೊತ್ತಿಗೆ ನಾ ಇದು ಒಂದು 4 ಎಕರೆ ಫ್ಯಾಕ್ಟ್ರಿನೇ ಕಟ್ತಿದ್ನೇನು. ಇದರಲ್ಲಿ ದುಡ್ಡು ಮಾಡೋಕ್ಕೆ ನಾ ಏನು ಹೊಂಟಿಲ್ಲ ಸರ್. ಇದ್ರ ಲಾಭ ನನಗೆ ಸಾಕು. ನನಗೆ ಏನು ನಾವೇನು ಹೊರಗಡೆ ದುಡಿಯೋ ಬದಲು ಇಲ್ಲಿ ಮಾಡಾಕತ್ತೀವಲ್ಲ, ಇದೇ ಒಂದು ನನಗೊಂದು ತೃಪ್ತಿ ಇದೆ. ರೈತರು ಹೇಳ್ತಾರೆ, ಇಲ್ಲ ಇದೇ ಕ್ವಾಲಿಟಿ ಮೇಂಟೈನ್ ಮಾಡಪ್ಪ, ರೇಟ್ ಹೆಚ್ಚಿಗೆ ಆಗೈತೆ ಅಂದ್ರೆ ಹೆಚ್ಚಿಗೆ ಕೇಳು, ಕಡಿಮೆ ಆಗೈತೆ ಅಂದ್ರೆ ಕಡಿಮೆ ಕೇಳು, ಆದರೆ ನಾವು ಕೊಡೋ ಕ್ವಾಲಿಟಿನ ಮೇಂಟೈನ್ ಮಾಡೋಂಥ ರೈತರು ಇನ್ನೂ ನನ್ನ ಸಲಹೆ ಕೊಡ್ತಾ ಇದ್ದಾರೆ. ಪ್ರತಿ ವರ್ಷನೂ ಈಗ ಏನಾಗಿದೆ ಅಂದ್ರೆ ಸರ, ಬಳಕೆ ಮಾಡೋರು ಜಾಸ್ತಿ ಆಗಿದ್ದಾರೆ. ಈಗೇನ ವರ್ಷದಿಂದ ವರ್ಷಕ್ಕೆ ನಾವು ಬೇರೆ ಬೇರೆ ಹಳ್ಳಿ, ಈಗ ಹಳ್ಳಿ ಅಂದರೆ ಮತ್ತು ಹಳ್ಳಿ, ಈಗ 20 ಹಳ್ಳಿ ಹೆಚ್ಚಿಗೆ ಮಾಡ್ಕೊಂಡು ತುಂಬ್ಕೊಂಡು ತೊಗೊಂಬಂದು ಸ್ಟಾಕ್ ಇಟ್ಟರು ಕೂಡ ನಮ್ಮದು ವರ್ಷದಿಂದ ವರ್ಷಕ್ಕೆ ಹಾಗೆ ಸ್ಟಾಕ್. ಈಗ ನೋಡಿ, ಭಾಳ ಅಂದ್ರೆ ನಮ್ದು ಇನ್ನೊಂದು 5 ತಿಂಗಳು 6 ತಿಂಗಳು ಇರ್ಬೋದೇನೇ ಇದು, ಎಲ್ಲ ಸ್ಟಾಕು ಖಾಲಿ ಆಗುತ್ತೆ. ಯಾಕೆ ಸಾವಿರಾರು ಟನ್ ಸ್ಟಾಕ್ ಮಾಡಿದ್ರು ಕೂಡ ಸಾಲ್ತಾ ಇಲ್ಲ.